ಎಲ್ಲರಿಗೂ ನಮಸ್ಕಾರ. ಸೇರಿರುವಂತ ಎಲ್ಲ ಸುಲ್ಕೇರಿ ಮೊಗರು ಭಾಗದ ಎಲ್ಲ ನಾಯಕರೇ, ಆ ಭಾಗದಿಂದ ಬಂದಿರುವಂತ ನಾಗರಿಕ ಬಂಧುಗಳೇ, ವಿಶೇಷವಾಗಿ ಬೆಳ್ತಂಗಡಿಯ ಆದಿವಾಸಿ ಕುಟುಂಬದ ಸದಸ್ಯರೇ, ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಕೆಲವು ಕಡೆ ಇನ್ನೂ ಕೂಡ ವಿದ್ಯುತ್ ಸಂಪರ್ಕ ಬಂದಿಲ್ಲ ಅಂತ ಹೇಳಿದ್ರೆ ಅದು ಅತ್ಯಂತ ಶೋಚನೀಯ ವಿಚಾರ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಇವತ್ತು ಚಂದ್ರನ ಚಂದ್ರಾಯನಕ್ಕೆ ಕೈ ಹಾಕ್ತಿದ್ದೇವೆ, ಬೇರೆ ಗ್ರಹಗಳಿಗೆ ಉಪಗ್ರಹವನ್ನು ಕಳಿಸ್ತಾ ಇದ್ದೇವೆ. ಇಲ್ಲಿಂದ ರಿಮೋಟ್ ಆಗಿ ಅಲ್ಲಿರುವಂತ ಉಪಗ್ರಹಗಳನ್ನ ನಾವು ಸಂಪರ್ಕದಲ್ಲಿ ಇಟ್ಕೊಂಡು ಸಂಶೋಧನೆಯನ್ನ ಮಾಡುವ ಕಾಲಘಟ್ಟದಲ್ಲಿ ನಮ್ಮ ಊರಿನ ಕೆಲವು ಭಾಗಗಳಲ್ಲಿ ಇನ್ನೂ ಕೂಡ ಮೂಲಭೂತ ಸೌಕರ್ಯದಲ್ಲಿ ಒಂದಾಗಿರುವಂತಹ ವಿದ್ಯುತ್ ಸಂಪರ್ಕ ಬಂದಿ ಬಂದಿಲ್ಲ ಅಂತ ಹೇಳಿದ್ರೆ ಇದು ಅತ್ಯಂತ ಶೋಚನೀಯ ವಿಚಾರ. ನನಗೆ ಈ ವಿಚಾರ ತಿಳಿದಿದ್ದು ನಾನು ಸತೀಶ್ ರವರ ಜೊತೆ ಆ ಭಾಗದಲ್ಲಿ ಚುನಾವಣೆ ಪ್ರಚಾರಕ್ಕೆ ಹೋದಾಗ ಆ ಭಾಗದವರು ಬಹಳ ನೋವಿನಿಂದ ಈ ವಿಚಾರವನ್ನು ನನಗೆ ತಿಳಿಸಿದರು. ಆಗ ನನಗೂ ಕೂಡ ಇದರ ಅರಿವಾಯಿತು. ಆಗ ನಾವು ಯೋಚನೆ ಮಾಡಿ ಕೇಳಿದಾಗ ನಮ್ಮ ಶೇಖರ್ ಕುಕ್ಕೇಡಿ ಅವರ ಹತ್ರ, ಜಯಾನಂದ ಪಿಲಿಕಲ್ ಅವರ ಹತ್ರ ಕೇಳಿದಾಗ ಈ ರೀತಿ ಏಳು ಗ್ರಾಮದ ಭಾಗಗಳಲ್ಲಿ ಇವತ್ತಿಗೂ ವಿದ್ಯುತ್ ಸಂಪರ್ಕ ಬಂದಿಲ್ಲ ಅನ್ನೋ ವಿಚಾರ ಗೊತ್ತಾಯ್ತು. ಇದಾದ ನಂತರ ಚುನಾವಣೆ ಮುಗೀತು, ಫಲಿತಾಂಶಗಳೆಲ್ಲ ಬಂತು. ಆಗ ನಮ್ಮ ಶೇಖರ್ ಕುಕ್ಕೇಡಿ ಅವರು ಇದ್ರ ಬಗ್ಗೆ ಸುದೀರ್ಘವಾಗಿ ಒಂದಷ್ಟು ಕಡತಗಳನ್ನ ಒಟ್ಟುಗೂಡಿಸಿ ಅದಕ್ಕೆ ಬೇಕಾಗಿರುವಂತಹ ಸರ್ವೆ ಆಗಿರ್ಬೋದು, ಅರ್ಜಿಗಳಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂತಹ ಅಧಿಕಾರಿಗಳನ್ನ ಭೇಟಿ ಮಾಡಿ ಒಂದು ದೊಡ್ಡ ಕಡತವನ್ನ ಹೊಂದಾಣಿಕೆಯನ್ನ ಮಾಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಇದಕ್ಕೆ ಒಂದಷ್ಟು ಇಚ್ಛಾಶಕ್ತಿ ಬೇಕು, ಇನ್ನೊಂದಷ್ಟು ತಾಂತ್ರಿಕ ಅಡಚಣೆಗಳು ಬಂತು. ಆಗ ನಮ್ಮ ವೆಂಕಪ್ಪ ಅವರು, ನಮ್ಮ ಸತೀಶ್ ಅವರು, ನಮ್ಮ ಶೇಖರ್ ಕುಕ್ಕೇಡಿ ಅವರು, ಇನ್ನೊಂದಷ್ಟು ನಾಯಕರುಗಳು ನಾವು ಬೆಂಗಳೂರಿಗೆ ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳನ್ನ, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿದ್ವಿ. ಆಗ ಅವ್ರು ಹೇಳಿದ್ದು, ಇದರಲ್ಲಿ ಹಾಕುವಂತ ಪೋರ್ಟಲ್ ಏನಿದೆ ಅದು ಪರಿವೇಶ್ ಒನ್ ಇಂದ ಶಿಫ್ಟ್ ಆಗಿ ಪರಿವೇಶ್ ಟೂಗೆ ಬಂದಿದೆ ಅನ್ನೋ ವಿಚಾರವನ್ನು ಹೇಳಿದ್ರು. ಅದಕ್ಕೆ ಇಲ್ಲಿ ಅದು ಸಾಧ್ಯ ಇಲ್ಲ, ಅದಕ್ಕೆ ದೆಹಲಿಗೆ ಹೋಗ್ಬೇಕು ಅಂತ ಹೇಳಿದ್ರು. ದೆಹಲಿಗೆ ಹೋಗಿ ಅಲ್ಲಿ ಕೇಂದ್ರ ಸರ್ಕಾರದ ಪರ್ಯಾವರಣ ಭವನಲ್ಲಿ ಅಲ್ಲಿ ರಾಕೇಶ್ ಸಿಂಗ್ ಅನ್ನುವ ಅಧಿಕಾರಿಗಳು, ಬೇರೆ ಬೇರೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಈ ವಿಚಾರಕ್ಕೆ ಆ ವೇಗವನ್ನು ಕೊಡುವಂತ ಪ್ರಯತ್ನವನ್ನ ಮಾಡಿದ್ವಿ. ನಮಗೆ ದೊಡ್ಡ ಶಕ್ತಿಯಾಗಿ ಬಂದಿದ್ದು ಮಾನ್ಯ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಹಲವಾರು ಬಾರಿ ಹೇಳ್ತಾ ಇರ್ತಾರೆ, ನಾನು ಆದಿವಾಸಿಗಳ ಪರ ಪರವಾಗಿದ್ದೇನೆ, ದಲಿತರ ಪರವಾಗಿದ್ದೇನೆ, ಅಲ್ಪಸಂಖ್ಯಾತರ ಪರವಾಗಿದ್ದೇನೆ, ಹೆಣ್ಣು ಮಕ್ಕಳ ಪರವಾಗಿದ್ದೇನೆ ಅಂತ ಹೇಳೋದನ್ನ ನಾವು ಕೇಳಿದ್ದೀವಿ. ಆದ್ರೆ ಕಾರ್ಯರೂಪಕ್ಕೆ ತರುವಂತ ದೊಡ್ಡ ಪ್ರಯತ್ನವನ್ನ ಸಿದ್ದರಾಮಯ್ಯ ಅವರು ಮಾಡಿದ್ರು. ಸಿದ್ದರಾಮಯ್ಯ ಅವರ ಸರ್ಕಾರ ಬಂದ ಸ್ವಲ್ಪ ದಿನಗಳಲ್ಲಿ, ಒಂದು ಆರು ಏಳು ತಿಂಗಳಲ್ಲಿ ಒಂದು ಅರಣ್ಯ ಹಕ್ಕು ಕಾಯ್ದೆ ಇದಕ್ಕೆ ಒಳಪಡುವಂತ ಅರಣ್ಯದ ಅಂಚಿನಲ್ಲಿರುವ ವಾಸಿಸುವ ಬುಡಕಟ್ಟು ಸಮುದಾಯಗಳಿಗೆ ಬೇಕಾಗಿರುವಂತ ಮೂಲಭೂತ ಸೌಕರ್ಯವನ್ನು ಒದಗಿಸುವಂತ ಒಂದು ಮೀಟಿಂಗ್ ಅನ್ನ ಮಾಡ್ತಾರೆ. ಈ ಮೀಟಿಂಗ್ ಅಲ್ಲಿ ರಾಜ್ಯದ ಎಲ್ಲ ಡಿ ಸಿಗಳು, ಅರಣ್ಯ ಸಚಿವರು, ನಮ್ಮ ಜಾರ್ಜ್ ಅವರು, ನಮ್ಮ ಇಂಧನ ಸಚಿವರು ಮತ್ತೆ ಈ ಸಂಬಂಧಪಟ್ಟ ಎಲ್ಲ ಸಚಿವರುಗಳನ್ನ ಒಗ್ಗೂಡಿಸಿ, ಅರಣ್ಯ ಹಕ್ಕು ಕಾಯ್ದೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಒಗ್ಗೂಡಿಸಿ, ಮಲೆಕುಡಿಯ, ಕೊರಗ ಈ ಈ ರೀತಿಯ ಎಲ್ಲ ಸಮುದಾಯದ ಮುಖಂಡರನ್ನ ಸೇರಿಸಿ ನಿರಂತರವಾಗಿ ಮೀಟಿಂಗ್ ಅನ್ನ ಮಾಡ್ತಾರೆ. ಇದರಲ್ಲಿ ಆದಿವಾಸಿಗಳಿಗೆ ಮನೆಗೆ ಹೋಗುವಂತ ದಾರಿ, ದಾರಿ ದೀಪ, ಅವರಿಗೆ ಬೇಕಾಗಿರುವಂತ ವಿದ್ಯುತ್ ಸಂಪರ್ಕ, ಪಡಿತರ ಚೀಟಿ, I T D P ಇಂದ ಕೊಡುವಂತ ಸಾಮಗ್ರಿಗಳ ವಿಚಾರ, ಅವರಿಗೆ ಕೊಡುವಂತ ಭೂಮಿ ಹಕ್ಕಿನ ವಿಚಾರ, ಅವರಿಗೆ ಅವ್ರಿಗೆ ಏನಿವತ್ತು ನ್ಯಾಯಯುತವಾಗಿ ಅವರನ್ನ ಅವರನ್ನ ನಡೆಸ್ಕೊಳ್ಳುವಂತ ಕಾಯ್ದೆಗಳಿದೆ, ಅದರ ಅನುಷ್ಠಾನ ಆಗ್ತಾ ಇದೆ ಇಲ್ವಾ, ಇದೆಲ್ಲರ ಪರಿಶೀಲನಾ ಸಭೆಯನ್ನ ನಿರಂತರವಾಗಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೂ ಕೂಡ ಅಭಿನಂದನೆಯನ್ನ ತಿಳಿಸ್ಲಿಕ್ಕೆ ಹೇಳ್ತೇನೆ. ಬೆಳ್ತಂಗಡಿಯಲ್ಲಿ ಈ ರೀತಿಯ ಪರಿಸ್ಥಿತಿ ಇದೆ ಅಂತ ಹೇಳಿದ ತಕ್ಷಣ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಕೂಡ ಕಾರ್ಯಪ್ರವೃತ್ತರಾಗಿ ಜಾವೇದ್ ಜಾವೇದ್ ಅಖ್ತರ್ ಅವರಿಗೆ ಫೋನ್ ಮಾಡಿ, ಚೀಫ್ ಸೆಕ್ರೆಟರಿ ಅವರಿಗೆ ಫೋನ್ ಮಾಡಿ, ಅದರ ಅರಣ್ಯ ಸೆಕ್ರೆಟರಿ ಅವರಿಗೆ ಫೋನ್ ಮಾಡಿ ಹೆಚ್ಚಿನ ಮುತುವರ್ಜಿ ವಹಿಸಿ ಇದನ್ನ ಅನುಷ್ಠಾನಕ್ಕೆ ತರಬೇಕು ಅನ್ನೋ ವಿಚಾರವನ್ನು ಹೇಳಿದ್ರು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮಾನ್ಯ ಈಶ್ವರ್ ಖಂಡ್ರೆ ಅವರು ಭೇಟಿ ಕೊಟ್ಟಾಗ ಕೂಡ ಈ ಎಲ್ಲ ಸಮುದಾಯದವರು, ನಮ್ಮ ನಾಯಕರು ಶೇಖರ್ ಕುಕ್ಕೇಡಿ ಅವರೆಲ್ಲ ಬಂದು ಅವರಲ್ಲೂ ಕೂಡ ಮನವಿಯನ್ನ ಮಾಡಿ ಇಲ್ಲಿಯ ಜ್ವಲಂತ ಪರಿಸ್ಥಿತಿಯನ್ನ ಅವರಿಗೆ ಸವಿಸ್ತಾರವಾಗಿ ವಿವರಿಸಿ ಹೇಳಿದ್ರು. ಇದೆಲ್ಲರ ಪರಿಣಾಮವಾಗಿ ಇವತ್ತು ಈ ಒಂದು ಕೆಲಸಕ್ಕೆ ನಮಗೆ ವೇಗ ಸಿಕ್ಕಿದೆ. ಇದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಕಂದಾಯ ಇಲಾಖೆ ಇದೆ, ಇಲ್ಲಿ ನಮ್ಮ ಅರಣ್ಯ ಇಲಾಖೆ ಇದೆ, ಇಲ್ಲಿ ನಮ್ಮ ಮೆಸ್ಕಾಂ ಇದೆ, ಇಲ್ಲಿ ನಮ್ಮ ಇಂಧನ ಸಚಿವರಿದ್ದಾರೆ, ತಹಸೀಲ್ದಾರ್ ಅವರಿದ್ದಾರೆ, ಡಿ ಸಿ ಅವರಿದ್ದಾರೆ, ಎಲ್ಲ ಅಧಿಕಾರಿಗಳು, ಕೇಂದ್ರ ಸರ್ಕಾರದ ಕೆಲವು ಅಧಿಕಾರಿಗಳಿದ್ದಾರೆ. ಇವರೆಲ್ಲರ ಒಂದು ಒಗ್ಗೂಡು ಒಗ್ಗೂಡಿಕೆಯಿಂದ ಕೆಲಸ ಮಾಡಿ ಈ ಒಂದು ಪ್ರಗತಿಯನ್ನು ನಾವು ಸಾಧಿಸಲಿಕ್ಕೆ ಪ್ರಾರಂಭ ಆಯಿತು. ಇದರೊಂದಿಗೆ ಅರಣ್ಯ ಇಲಾಖೆಯಲ್ಲಿ ಇರುವಂತಹ ಕೆಲವು ಕಠ ಕ್ಲಿಷ್ಟವಾದ ಕಾನೂನನ್ನ ಸಡಿಲಿಕೆ ಮಾಡೋದಕ್ಕೆ ಸಾಮಾನ್ಯ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟರು. ಆದ್ರಿಂದ ಈ ಭಾಗ ಏನು ಇವತ್ತು ಕಾಡು ವೈಲ್ಡ್ ಲೈಫ್ ನಮ್ಮ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಭಾಗವಾಗಿ ಇಲ್ಲಿದೆ, ಅದನ್ನ ಮೆಸ್ಕಾಂಗೆ ಹಸ್ತಾಂತರಿಸಬೇಕು ಅನ್ನೋ ಒಂದು ವಿಚಾರ ಕೂಡ ಹೇಳಿದ್ರು. ಇದರ ಅನುಗುಣವಾಗಿ ಝೀರೋ ಪಾಯಿಂಟ್ ಆರು ನಾಲ್ಕು ಏಳು ಹೆಕ್ಟೇರ್ ಜಾಗವನ್ನ ಮೆಸ್ಕಾಂಗೆ ಹಸ್ತಾಂತರಿಸಲಾಯಿತು. ಇದಕ್ಕೆ ಸರಿಸುಮಾರು ಹತ್ತು ಲಕ್ಷ ರೂಪಾಯಿಯ ವ್ಯಾಲ್ಯೂಯೇಷನ್ ಮಾಡಿದ್ರು. ಈ ವ್ಯಾಲ್ಯೂಯೇಷನ್ ನ ಎರಡು ದಿವಸಗಳ ಮುಂಚೆ ಮೆಸ್ಕಾಂನವರು ಹೋಗಿ ಇವತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಕಟ್ಟಿದ್ದಾರೆ. ಇನ್ನೇನು ಎರಡು ಲಕ್ಷ ರೂಪಾಯಿ ಅಲ್ಲಿ ಬೋರ್ಡ್ಗಳು, ಇನ್ನೊಂದು ಇದಕ್ಕೆ ಎರಡು ಲಕ್ಷ ರೂಪಾಯಿ, ಟೋಟಲ್ ಆಗಿ ಹನ್ನೆರಡು ಲಕ್ಷ ರೂಪಾಯಿಯನ್ನ ಮೆಸ್ಕಾಂನವರು ಅರಣ್ಯ ಇಲಾಖೆಗೆ ಕಟ್ಟಿ ಇನ್ನ ಏಪ್ರಿಲ್ ತಿಂಗಳು ಕೊನೆಗೊಳ್ಳುವ ಮುಂಚೆ ಇದಕ್ಕೆ ಕಂಬಗಳನ್ನು ಅಳವಡಿಸಿ ಅಲ್ಲಿ ವಿದ್ಯುತ್ ಅನ್ನು ಕೊಡುವಂತ ಕೆಲಸವನ್ನ ಮಾಡ್ತೇವೆ. ಇದು ಅತ್ಯಂತ ಶೀಘ್ರದಲ್ಲಿ ಈ ಕೆಲಸ ಈಗ ಪ್ರಾರಂಭವಾಗಿದೆ. ಇದಕ್ಕೆ ನಾವು ಲೈನ್ ಆಫ್ ಮಾಡಬೇಕಾಗಿಲ್ಲ, ಯಾಕಂದ್ರೆ ಎಲ್ಲ ಹೊಸ ಲೈನ್ ಆಗಿರೋದ್ರಿಂದ ಅಲ್ಲಿಗೆ ಕೊಡ್ತಾರೆ. ಇದು ಮಲೆಕುಡಿಯರಿಗೆ ಮಾತ್ರ ಮಾಡ್ತಾ ಇದ್ದೇವೆ ಅಂತ ಬೇರೆಯವರು ಅನ್ಕೊಳ್ಳೋದು ಬೇಡ. ಇಲ್ಲಿ ಮಲೆಕುಡಿಯ ಸಮುದಾಯದವರು ಇರೋದು ಒಂದು ಹನ್ನೆ ಹದಿನೈದು ಕುಟುಂಬ ಮಲೆಕುಡಿಯ ಸಮುದಾಯ ಅಂತ ಆದ್ರೆ ಇಪ್ಪತ್ತೆಂಟು ಕುಟುಂಬ ಬೇರೆ ಎಲ್ಲ ವರ್ಗಕ್ಕೆ ಸೇರಿದಂತ ಅವರು ಇದ್ದಾರೆ. ಇವತ್ತು ಮಲೆಕುಡಿಯ ಕುಟುಂಬಕ್ಕೆ ಬಂದಂತ ಲೈನು ಎಲ್ಲ ಕುಟುಂಬಗಳಿಗೂ ಬರುವಂತ ಕೆಲಸವನ್ನ ನಾವು ಖಂಡಿತ ಸರ್ಕಾರದ ವತಿಯಿಂದ ಮಾಡ್ತೇವೆ. ಇದಾದ ನಂತರ ನಮಗೆ ಇರುವಂತಹ ದೊಡ್ಡ ಇನ್ನೊಂದು ದೊಡ್ಡ ಸವಾಲು ಅಂತ ಹೇಳಿದ್ರೆ ಮಿಕ್ಕ ಆರು ಗ್ರಾಮಗಳಿಗೆ, ಗ್ರಾಮದ ಭಾಗಗಳಿಗೆ ನಾವು ವಿದ್ಯುತ್ ಅನ್ನು ಕೊಡುವಂತದ್ದು. ಇಲ್ಲಿಯೂ ಕೂಡ ಸ್ವಾತಂತ್ರ್ಯ ಬಂದ ನಂತರವೂ ಕೂಡ ಇಲ್ಲಿ ವಿದ್ಯುತ್ ಬಂದಿಲ್ಲ. ಅದರಲ್ಲಿ ಈಗ ಮಾಳಿಗೆ ಪಾಂಜಾಲ್ ಎಸ್ ಟಿ ಕಾಲನಿಗೆ ಈಗ ವಿದ್ಯುತ್ ಸಂಪರ್ಕವನ್ನು ಕೊಡುವ ಕೆಲಸವನ್ನು ಸರ್ಕಾರ ಮಾಡಿದೆ. ಮುಂದೆ ನಮ್ಮ ಈ ತಂಡ ಮತ್ತು ಎಲ್ಲ ಅಲ್ಲಿಯ ಆದಿವಾಸಿ ಬಂಧುಗಳು ಮತ್ತು ಸರ್ಕಾರದ ಎಲ್ಲ ಅಧಿಕಾರಿಗಳ ಜೊತೆ ಆಳಂಬ ಎಸ್ ಟಿ ಕಾಲೋನಿ, ಕುತ್ಲೂರು ಭಾಗದ ಆಳಂಬ ಎಸ್ ಟಿ ಕಾಲೋನಿ, ಅಲ್ಲಿಂದ ನೂಜೋಡಿ ಕುಳಂತಾಜೆ ಎಸ್ ಟಿ ಕಾಲೋನಿ ನಾರಾವಿ ಗ್ರಾಮದಲ್ಲಿರುವಂತದ್ದು, ಕೇಡೇಲು ಎಸ್ ಟಿ ಕಾಲೋನಿ ನಾವರ, ಬಂಗೇರ್ ಬಲ್ ಬಂಗೇರ್ ಪಲ್ಕೆ, ಸುರ್ಲಿ, ಪಾತಾಳಿಕೆ, ತಿಮ್ಮಯ್ಯ ಕಂಡ ಎನ್ನುವ ಮಲವಂತಿಗೆ ಗ್ರಾಮದಲ್ಲಿರುವಂತಹ ಒಂದು ಭಾಗ, ಆ ಪುಳಿತ್ತಾಡಿ, ಎರ್ಮಾಲೆ, ಕಾಸರೋಳಿ ಎಸ್ ಟಿ ಕಾಲೋನಿ ನಾವರದಲ್ಲಿರುವಂತಹ ಭಾಗ, ಇತ್ತಿಲಪ್ಪೆ ಇತ್ತಿಲಪೇಲ ಎಸ್ ಟಿ ಕಾಲೋನಿ ಸವನಾಲು, ಈ ಎಲ್ಲ ಏಳು ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕವನ್ನು ಕೊಡುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ತೇವೆ. ಇದರಲ್ಲಿ ಕೆಲವು ತಾಂತ್ರಿಕ ಅಡೆತಡೆಗಳಿದ್ರು ಕೂಡ ಇವತ್ತು ಈ ಒಂದು ಫೈಲ್ ಶೇಖರ್ ಕುಕ್ಕೇಡಿ ಅವರ ಸುದೀರ್ಘವಾಗಿ ಇದನ್ನ ಅಧ್ಯಯನ ಮಾಡಿದ್ದಾರೆ. ಅವರಿಗೆ ಎಲ್ಲ ಮಾಹಿತಿ ಇರೋದ್ರಿಂದ ಅವರ ನೇತೃತ್ವದಲ್ಲಿ ಈ ಭಾಗಕ್ಕೆ, ಎಲ್ಲ ಭಾಗಕ್ಕೂ, ಏಳು ಭಾಗಕ್ಕೂ ಇವತ್ತು ವಿದ್ಯುತ್ ಸಂಪರ್ಕವನ್ನು ಕೊಡುವಂತ ಕೆಲಸವನ್ನು ನಾವು ಮಾಡ್ತೇವೆ. ಇದಕ್ಕೆ ಸಾರ್ವಜನಿಕರ ಸಹಕಾರ ಕೂಡ ನಾನು ಈ ಮುಖಾಂತರ ಬೇಡ್ಕೊಳ್ತಾ ಇದ್ದೇನೆ. ಎಲ್ಲ ಅಧಿಕಾರಿಗಳಿಗೂ ಕೂಡ ನಿಮ್ಮ ಮುಖಾಂತರ ನಾನು ಅಭಿನಂದನೆಯನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳು ಕೂಡ ಅಷ್ಟೇ ಕಾರ್ಯಪ್ರವೃತ್ತರಾಗಿ ಈ ಕೆಲಸವನ್ನ ಮಾಡಿದ್ದಾರೆ. ಅದು ಡಿ ಸಿ ಇರ್ಬೋದು, ಮೆಸ್ಕಾಂ ಇಲಾಖೆಯ ಅಧಿಕಾರಿಗಳಿರ್ಬೋದು, ಅರಣ್ಯ ಇಲಾಖೆಯ ಅಧಿಕಾರಿಗಳಿರ್ಬೋದು, ಅಥವಾ ನಮ್ಮ ಮಾನ್ಯ ತಹಸೀಲ್ದಾರ್ ಅವರು ಇರ್ಬೋದು, ಅಥವಾ ರಾಜ್ಯದಲ್ಲಿರುವಂತಹ ಅಧಿಕಾರಿಗಳು ಕೂಡ ಅತ್ಯಂತ ಶರವೇಗದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಎಲ್ಲರಿಗೂ ಅಭಿನಂದನೆಯನ್ನ ತಿಳಿಸ್ತೇನೆ. ಬಹುಶಃ ಆ ಮುಂದಿನ ಒಂದು ವರ್ಷದಲ್ಲಿ ಬೆಳ್ತಂಗಡಿಯಲ್ಲಿ ಯಾವುದೇ ಮನೆಗೆ ವಿದ್ಯುತ್ ಸಂಪರ್ಕ ಇಲ್ಲ ಅನ್ನುವ ಪ್ರಶ್ನೆಯನ್ನ ನಾವು ಸಂಪೂರ್ಣವಾಗಿ ತಳ್ಳಿ ಹಾಕುವಂತ ಕೆಲಸವನ್ನ ಮಾಡ್ತೇವೆ. ಬೆಳ್ತಂಗಡಿಯ ಪ್ರತಿ ಮನೆಗೂ ವಿದ್ಯುತ್ ಸಂಪರ್ಕ ಇದೆ ಅನ್ನುವ ವಿಚಾರವನ್ನ ಖಂಡಿತವಾಗ್ಲೂ ಸಾಧಿಸುವ ಕೆಲಸವನ್ನ ಮುಂದೆ ಮಾಡ್ತೇವೆ. ನಮಸ್ಕಾರ.
ತಾಲೂಕಿನ ಅಳದಂಗಡಿ ಗ್ರಾಮ ಪಂಚಾಯತ್ನ ಸುಲ್ಕೇರಿ ಮೊಗರು ಮಾಳಿಗೆ ಆ ಭಾಗದ ನನ್ನ ಪ್ರಕಾರ ಒಂದು ದಶಕದ ಹೋರಾಟದ ಫಲವಾಗಿ ಇವತ್ತು ಸುಲ್ಕೇರಿ ಮೊಗರು ಆ ಮಾಳಿಗೆಗೆ ಒಂದು ವಿದ್ಯುತ್ತಿನ ಇವತ್ತು ಸೌಕರ್ಯವನ್ನು ಲಭಿಸಲಿಕ್ಕೆ ನಾನು ಸ್ವಲ್ಪ ಇತಿಹಾಸಕ್ಕೆ ಹೋದರೆ ಪ್ರಪ್ರಥಮ ಬಾರಿಗೆ ದಿವಂಗತ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯನ್ನು ಇವತ್ತು ನಾವೆಲ್ಲರೂ ಕೂಡ ನೆನಪಿಸಬೇಕಾಗ್ತದೆ. ಮತ್ತು ಫಾರೆಸ್ಟ್ ರೈಟ್ ಆಕ್ಟ್, ಅರಣ್ಯ ಹಕ್ಕು ಕಾಯ್ದೆಯನ್ನ ಆಗಿನ ನಮ್ಮ ನಾಯಕರು ಹೇಳಿದರು. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ಕೂಡ ಇವತ್ತು ನಮಗೆ ವಿದ್ಯುತ್ ಶಕ್ತಿ ಸಿಗಲಿಲ್ಲ. ಅದಕ್ಕೆ ಕಾರಣ ವೈಲ್ಡ್ ಲೈಫ್ ಒಂದು ರಾಷ್ಟ್ರೀಯ ಉದ್ಯಾನವನ ಮತ್ತು ಈ ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಲ್ಲಿ ಎಲ್ಲೂ ಕೂಡ ವಿದ್ಯುತ್ ಲೈನ್ಗಳು ಹೋಗಲಿಕ್ಕೆ ಆಗೋದಿಲ್ಲ. ದೇಶದ ಇತಿಹಾಸವನ್ನು ನಾವು ಗಮನಿಸಿದಾಗ ಅತಿ ಹೆಚ್ಚು ನಕ್ಸಲೈಟ್ ಚಟುವಟಿಕೆಗಳು ದೇಶದಲ್ಲಿ ಆಗ್ತಿರುವ ಸಂದರ್ಭದಲ್ಲಿ ಆಗಿನ ನಮ್ಮ ಕಾಂಗ್ರೆಸ್ ಸರ್ಕಾರದ ಒಬ್ಬ ಧೀಮಂತ ನಾಯಕ ಮನಮೋಹನ್ ಸಿಂಗ್ ರವರು ಯಾಕೆ ಈ ನಕ್ಸಲ್ ಚಟುವಟಿಕೆಗಳು ದೇಶದಲ್ಲಿ ಜಾಸ್ತಿ ಆಗ್ತಿದೆ, ಇದಕ್ಕೆ ಕಾರಣಗಳೇನು, ಆ ಮೂಲಭೂತ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಇವತ್ತು ಎರಡ್ ಸಾವಿರದ ಆರು ಎಂಟರಲ್ಲಿ ಇವತ್ತು ಫಾರೆಸ್ಟ್ ರೈಟ್ ಆಕ್ಟ್ ಅನ್ನ ತಂದು ಇವತ್ತು ಅದರ ಲಾಭ ಕೂಡ ನಮ್ಮ ಬೆಳ್ತಂಗಡಿ, ಕರ್ನಾಟಕ ರಾಜ್ಯದ ಬೆಳ್ತಂಗಡಿ ತಾಲೂಕಿನ ಸುಲ್ಕಿರಿ ಮೊಗರಿಗೂ ಕೂಡ ಆಗಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಮನಮೋಹನ್ ಸಿಂಗ್ ಅವರನ್ನ ಅಭಿನಂದಿಸಲೇಬೇಕಾಗ್ತದೆ. ಇವತ್ತು ನಾನಂತೂ ಹೇಳಿಕೆ ಆಗುದು, ಯಾಕಂದ್ರೆ ನಾನು ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದುಕೊಂಡು ಅವಾಗ ನಾನು ಇದರಲ್ಲಿ ಫಾರೆಸ್ಟ್ ಅರಣ್ಯ ಹಕ್ಕು ಸಮಿತಿಯಲ್ಲಿ ಕೂಡ ಜಿಲ್ಲಾ ಮಟ್ಟದ ಡಿ ಸಿ ಅವರ ಅಧ್ಯಕ್ಷತೆ ಸಭೆಯಲ್ಲಿ ಕೂಡ ನಾನು ಕೂಡ ಅದರ ಸದಸ್ಯನಾಗಿದ್ದೆ. ಪ್ರಾರಂಭಿಕ ಹಂತದಲ್ಲಿ ನನಗೆ ಅದರ ಬಗ್ಗೆ ಅನುಭವಗಳು ಕಮ್ಮಿ ಇತ್ತು. ಆದರೂ ಪ್ರಾರಂಭಿಕ ಹಂತದಲ್ಲಿ ನಮ್ಮ ಸತೀಶ್ ಎಸ್ ಎಂ ಅವರು ಮತ್ತು ವೆಂಕಪ್ಪರವರು ಆ ಈ ವಿಚಾರವನ್ನ ಗ್ರಾಮ ಸಭೆಗಳಲ್ಲಿ ಆಗಾಗ ಚರ್ಚೆಗಳು ಆಗ್ತಿತ್ತು. ಆ ಸಂದರ್ಭದಲ್ಲಿ ಪ್ರಸಾದ್ ವೇಗ ಸರ್ ಮತ್ತು ನಮ್ಮ ವಿತ್ತಮರ್ ಸತೀಶ್ ಅವರು ಅಧ್ಯಕ್ಷರಾಗಿದ್ದು, ಅವರು ಸದಸ್ಯರಾಗಿ ಆಗಿದ್ರು. ಎಲ್ಲ ಗ್ರಾಮ ಸಭೆಗಳಲ್ಲೂ ಕೂಡ ಚರ್ಚೆಗಳಾಗ್ತಿತ್ತು ಈ ವಿದ್ಯುತ್ನ ವಿಚಾರದ ಬಗ್ಗೆ. ಆದ್ರೆ ಇವತ್ತು ಹತ್ತು ವರ್ಷ ಆದ್ರೂ ಕೂಡ ಇವತ್ತು ನಾನು ನಿರಂತರವಾಗಿ ಇದರ ಬೆಂಗಳಿದ್ದದ್ದು ಸತೀಶ್ ಎಸ್ ಎಂ ಮತ್ತು ವೆಂಕಪ್ಪರವರು. ತುಂಬಾ ಹತ್ತು ವರ್ಷಗಳಿಂದ ಕನಿಷ್ಠ ನಾವೊಂದು ಹತ್ತು ಇಪ್ಪತ್ತು ಸಲ ಬೆಂಗಳೂರಿಗೆ ಹೋಗಿರ್ಬೋದು. ಆ ತುಂಬಾ ನೋವು ಕೂಡ ಅಲ್ಲಿ ಕೆಲವರು ಕೊಟ್ಟಿದ್ದಾರೆ ನಮಗೆ, ಅದು ಆಗುದಿಲ್ಲ, ಅದು ಖಾಸಗಿಯವರ ಸ್ವಲ್ಪ ದುಡ್ಡನ್ನು ಕಲೆಕ್ಷನ್ ಮಾಡಿಕೊಂಡು ಅವರು ಬೆಂಗಳೂರಿಗೆ ಮಜಾ ಮಾಡ್ಲಿಕ್ಕೆ ಹೋಗುದು ಆ ದುಡ್ಡನ್ನು ಹಿಡ್ಕೊಂಡು ಅಂತ ತುಂಬಾ ಬೇಡದಾಗಿ ಅಲ್ಲಿ ಮಾತಾಡೋ ಹೆಸರನ್ನು ನಾನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡುದಿಲ್ಲ. ಯಾಕಂದ್ರೆ ನಮ್ಗೆ ಇವತ್ತು ಕರೆಂಟ್ ಆಗೋದಕ್ಕೆ ಬಂದಿದೆ. ಅವರು ಒಬ್ರು ಯಾರು ಆರೋಪವನ್ನು ಮಾಡಿದ್ರೆ ಅವರು ಕೂಡ ಒಬ್ಬ ಇದರ ಫಲಾನುಭವಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಿದ್ದೇನೆ. ತುಂಬಾ ಇದು ಮಾಡಿದ್ರು. ಆದ್ರೂ ಕೂಡ ಆ ಸಂದರ್ಭದಲ್ಲಿ ಈಗ ಕೂಡ ಈಗ ಈಗ ನಮ್ಮ ಐದು ವರ್ಷದ ಹಿಂದೆ ಸರ್ಕಾರ ಈಗ ಅವರಿಗೆ ಯಾವ ರೀತಿಯಲ್ಲಿ ಅದಕ್ಕೆ ಅರ್ಜಿ ಹಾಕ್ಬೇಕು ಎಂಬ ಬಗ್ಗೆ ಟ್ರೈನಿಂಗ್ ಅನ್ನು ಕೊಟ್ಟು ಇವಾಗ ಸ್ವಲ್ಪ ಸುಲಭ ಆಗಿದೆ. ನಾವು ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಯಾರು ಕೂಡ ಗೊತ್ತಿಲ್ಲ, ಯಾವ ಅಧಿಕಾರಿಗಳು ಕೂಡ ಅದು ಯಾವ ರೀತಿಯಲ್ಲಿ ಹಾಕ್ಬೇಕು ಅಂತ ಗೊತ್ತಿಲ್ಲ. ನಮ್ಗೆ ದೊಡ್ಡ ಮಟ್ಟದಲ್ಲಿ ಸಹಕಾರ ಮಾಡಿದ್ದು ಬೈಲೂರಿನ ಎಸ್ ಆರ್ ನಾಯ್ಕ್ ಅಂತ ಒಬ್ರು ರಿಟೈರ್ಡ್ ಮಿಲಿಟರಿ ಅವರು. ಅವರು ತುಂಬಾ ತುಂಬಾ ನಮ್ಗೆ ಸಪೋರ್ಟ್ ಮಾಡಿದ ಕಾರಣ ಇವತ್ತು ನಮ್ಗೆ ವಿದ್ಯುತ್ ಅನ್ನ ಈ ಭಾಗಕ್ಕೆ ತರಲಿಕ್ಕೆ ತುಂಬಾ ಪ್ರಯೋಜನ ಆಗಿದೆ. ಈ ಸಂದರ್ಭದಲ್ಲಿ ಆಗಿನ ಡಿ ಸಿ ಅವರು ಶಶಿಕಾಂತ್ ಸಿಂತಲ್ ಅವರು ಆ ಭೂಮಿಯನ್ನ ನಮ್ಗೆ ಆ ಫಾರೆಸ್ಟ್ ಇಂದ ರೆವಿನ್ಯೂಗೆ ವಿಲೇಖಪಡಿಸಲಿಕ್ಕೆ ಅವರು ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು Rajendra K V D C ಅವರು ಮತ್ತೆ ಈಗಿನ ಡಿ ಸಿ ಅವರು ಎಲ್ಲ ಅಧಿಕಾರಿಗಳು ಕೂಡ ನಮ್ಗೆ ಎಲ್ಲರೂ ಕೂಡ ಸಹಕಾರವನ್ನು ಮಾಡಿದ್ದಾರೆ. ಆದ್ರೆ ನಮ್ಗೆ ಸ್ವಲ್ಪ ಕಳೆದ ಸರ್ಕಾರ ಇದ್ದಾಗ ಸ್ವಲ್ಪ ನಮ್ಗೆ ಹಿನ್ನಡೆಗಳಾಯ್ತು. ಯಾಕಂದ್ರೆ ನಾವು ತುಂಬಾ ಸಲ ಬೆಂಗಳೂರು ಆ, ಮತ್ತು ಕಾರ್ಕಳ ಡಿ ಎಫ್ ಆಫೀಸ್ ಮಂಗಳೂರು ತಿರುಗಾಡಿ ತಿರುಗಾಡಿ ಬಂದಾಗ ಮಧ್ಯದಲ್ಲಿ ಒಬ್ಬರು ಇಲ್ಲ, ಎಲ್ಲವನ್ನು ನಾನೇ ಮಾಡಿದೆ, ನಾನೊಂದು ಏಳು ಬಾರಿ ಡೆಲ್ಲಿಗೆ ಹೋದೆ, ಹತ್ತು ಬಾರಿ ಡೆಲ್ಲಿಗೆ ಹೋದೆ ಅಂತ ಹೇಳಿದಾಗ ನಾವು ಕೂಡ ಸ್ವಲ್ಪ ಸುಮ್ಮನೆ ಆದೆವು. ನಾವ್ ಯಾಕೆ ಅದರ ಹಿಂದೆ ಹೋಗ್ಬೇಕು, ಅವ್ರು ಮಾಡ್ತಾರಲ್ವಾ ಅಂತ. ಆಮೇಲೆ ಬರೇ ಒಂದು ರಾಜಕೀಯದ ಆ ದುರ್ಗದ ದುರುದ್ದೇಶ ಇಟ್ಕೊಂಡು ಅವರು ಮಾಡಿದಂತ ಪ್ರಯತ್ನ ನನಗೆ ಎಲ್ಲೂ ಕೂಡ ಗೊತ್ತಾಗಿದೆ. ಆನಂತರ ನಮ್ಮ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಲ್ಲಿಗೆ ನಮ್ಮ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ರಕ್ಷಿತ್ ಶಿವರಾಮ್ ಅವರ ಈ ಚುನಾವಣೆ ಸಂದರ್ಭದಲ್ಲಿ ನಾವೆಲ್ಲ ಈಗಾಗಲೇ ಅವ್ರು ಹೇಳಿದ್ರು, ಮನೆ ಮನೆಗೆ ಹೋದಾಗ ಈ ಬೆಳ್ತಂಗಡಿ ತಾಲೂಕು ತಾಲೂಕಿನಲ್ಲಿ ಇರ್ತಕ್ಕಂಥ ಈ ವಿದ್ಯುತ್ ಸಮಸ್ಯೆ ಆಗಿರ್ಬೋದು ಮತ್ತೆ ರಸ್ತೆಗಳಾಗಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳನ್ನ ಇವತ್ತು ಮಲ ಆದಿವಾಸಿ ಸಮುದಾಯಗಳು ಅನುಭವಿಸುತ್ತಿರುವ ಕಷ್ಟಗಳನ್ನ ಆಗಿನ ಚುನಾವಣಾ ಸಂದರ್ಭದಲ್ಲಿ ನಾವು ಹೇಳಿದೆವು. ನಮ್ಮ ನಾವು ಗೆದ್ರು ಸೋತ್ರು ಮತ್ತೆ ನಮ್ಮ ಸರ್ಕಾರ ಬಂದ್ರೆ ನೂರಕ್ಕೆ ನೂರು ಮಾಡಿಕೊಟ್ಟೆ ಎಂಬ ಆಶ್ವಾಸನವನ್ನ ಆಗಿನ ಸಂದರ್ಭದಲ್ಲಿ ರಕ್ಷಿತ್ ಶಿವರಾಮ್ ಹೇಳಿದ್ರು. ಯಾಕಂದ್ರೆ ಗಂಗಾಧರ ಮಿತ್ತಮರವರ ಮನೆಯಲ್ಲಿ ಒಂದು ಸಭೆಗಳನ್ನು ಕರೆದಾಗ ಇವತ್ತು ಕೂಡ ನೆನಪಿದೆ. ಆದ್ರೆ ಅವರು ಇವತ್ತು ರಕ್ಷಿತ್ ಶಿವರಾಮ್ ಅವರು ಸೋತಿರ್ಬೋದು, ಆದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಕಾರಣ ಅವರು ಸೋತರು ಸುಮ್ಮನೆ ಇರದೆ ಇವತ್ತು ಎರಡು ವರ್ಷ ಕೂಡ ಸರ್ಕಾರಕ್ಕೆ ಪೂರ್ಣ ಆಗ್ಲಿಲ್ಲ. ಇವತ್ತು ನಮ್ಗೆ ಆ ವಿದ್ಯುತ್ ಅನ್ನ ತರಲಿಕ್ಕೆ ತುಂಬಾ ಪ್ರಯತ್ನ ಪಟ್ಟಂತ ರಕ್ಷಿತ್ ಶಿವರಾಮ್ ರವರಿಗೆ ಅವು ಆ ಭಾಗದ ಎಲ್ಲರ ಪರವಾಗಿ ಮತ್ತು ತಾಲೂಕಿನ ಸಮಸ್ತ ಈ ತಳ ಸಮುದಾಯಗಳ ಪರವಾಗಿ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸುತ್ತಿದ್ದೇನೆ. ಹೀಗೇನೆ ನಮ್ಮ ತಾಲೂಕಿನಲ್ಲಿ ಇನ್ನೂ ಆರು ಏ ಆರು ಏಳು ಗ್ರಾಮದಲ್ಲಿ ಕೂಡ ಈ ತರ ಸಮಸ್ಯೆಗಳಿದೆ. ಬರೇ ಈಗಾಗಲೇ ನಾವು ಬರೀ ವಿದ್ಯುತ್ ಮಾತ್ರ ಅಲ್ಲ, ಮೂಲಭೂತ ಸಮಸ್ಯೆಗಳಿಗೆ ರಸ್ತೆ ಕೂಡ ಸಂಪರ್ಕ ಮಾಡಲಿಕ್ಕೆ ರಸ್ತೆಗಳ ಕೂಡ ಅವಶ್ಯಕತೆಗಳಿದೆ. ಅದನ್ನು ಕೂಡ ಅವರು ಬೇಡಿಕೆಯನ್ನ ಇಟ್ಟಿದ್ದಾರೆ. ನಾವು ರಸ್ತೆ ಮತ್ತು ಈ ವಿದ್ಯುತ್ ಎರಡನ್ನೂ ಕೂಡ ಹಂತ ಹಂತವಾಗಿ ಇನ್ನೂ ಮೂರು ವರ್ಷ ಸರ್ಕಾರ ಇದೆ. ಎಲ್ಲ ನಮ್ಮ ಬುಡಕಟ್ಟು ಸಮುದಾಯಗಳು ಈ ಸರ್ಕಾರದ ಮೇಲೆ ಖಂಡಿತವಾಗಿ ಭರವಸೆ ಇಡು ಇಡಬಹುದು. ಯಾಕಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯ ಅವರು ಪ್ರತಿ ಸಂದರ್ಭದಲ್ಲಿ ತಿಂಗಳಿಗೊಮ್ಮೆ ವಿಸಿಗಳನ್ನ ಮಾಡಿಬಿಟ್ಟು ಅಧಿಕಾರಿಗಳನ್ನ ಚುರುಕುಗೊಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬರೀ ನಾವು ಆ ಪೇಪರ್ ಅಲ್ಲಿ ಮಾತ್ರ ಅಡ್ವರ್ಟೈಸ್ಮೆಂಟ್ ತರ ಸರ್ಕಾರ ಮಾಡ್ತಿಲ್ಲ. ಪ್ರತಿ ತಿಂಗಳಿಗೊಮ್ಮೆ ಆ ಬುಡಕಟ್ಟು ಸಮ ಸಮಾಜದ ಏನು ಕಷ್ಟಗಳಿದೆ ಅದನ್ನು ಯಾವ ರೀತಿಯಲ್ಲಿ ಪರಿಹರಿಸಿಕೊಳ್ಬಹುದು ಎಂಬ ಒಂದು ಚೀಫ್ ಸೆಕ್ರೆಟರಿ ಅವರ ನೇತೃತ್ವದಲ್ಲಿ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕೂಡ ಇವತ್ತು ರಾಜ್ಯದ ಮೂಲೆ ಮೂಲೆಗಳನ್ನು ಕೂಡ ಸಮಸ್ಯೆಯನ್ನು ಆಲಿಸುತ್ತಾ ಈಗಾಗಲೇ ರಾಜ್ಯ ಸರ್ಕಾರದ ಮೊನ್ನೆ ಬಜೆಟ್ ಅಲ್ಲಿ ಕೂಡ ಇನ್ನೂರು ಕೋಟಿ ರೂಪಾಯಿ ಮೂಲಭೂತ ಸೌಕರ್ಯಗಳಿಗೆ ವಿಶೇಷವಾಗಿ ಆದಿವಾಸಿ ಸಮ ಸಮುದಾಯಕ್ಕೆ ಬಜೆಟ್ ಅನ್ನು ಕೂಡ ನಿಗದಿ ಮಾಡಿದ್ದಾರೆ. ಈ ಅನುದಾನವನ್ನು ಕೂಡ ನಮ್ಮ ಬೆಳ್ತಂಗಡಿ ತಾಲೂಕು ಏಳು ಈ ಈ ತರದ ಪ್ರದೇಶಗಳಿಗೆ ತರುವಲ್ಲಿ ನಾವುಗಳು ಪ್ರಯತ್ನ ಮಾಡಬೇಕು. ಈಗಾಗಲೇ ನಾವು ಸುರ್ಕಿರಿ ಮೊಗ್ಗರು ಮಾಲಿಗೆ ಒಂದು ಭಾಗಕ್ಕೆ ವಿದ್ಯುತ್ ಅನ್ನು ತಂದಿದ್ದೇವೆ. ಈಗ ನಾನು ವೆಂಕಪ್ಪರ ಹತ್ರ ಮತ್ತು ಸದಸ್ಯರು ವಿನಂತಿ ಮಾಡುದು, ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಅವರು ಕೂಡ ನಮ್ಮವರೇ, ಅವರಿಗೆ ಕೂಡ ನಾವು ಯಾವ ರೀತಿಯ ಕಷ್ಟವನ್ನ ಪಟ್ಟು ಇವತ್ತು ಆ ಕೆಲಸವನ್ನ ಮಾಡಿದೆವು. ಇನ್ನೂ ಕೂಡ ನಾವು ಏಳು ಗ್ರಾಮಗಳಿಗೆ ನಾವೇ ಸ್ವಯಂ ಪ್ರೇರಿತವಾಗಿ ಅದು ನಮ್ಮ ಒಂದು ನಮ್ಮ ಸಮಾಜದವರು, ನಮ್ಮ ತಾಲೂಕಿನವರು ಇನ್ನೂ ಕೂಡ ಏಳು ಗ್ರಾಮಗಳಿಗೆ ಕೂಡ ಈ ವಿದ್ಯುತ್ ಅನ್ನ ಒಂದು ತರಲಿಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡುವ. ಯಾಕೆಂದ್ರೆ ಇದು ದೊಡ್ಡ ಒಂದು ನನ್ನ ಪ್ರಕಾರ ಒಂದು ದಶಕದ ಹೋರಾಟಗಳು. ಯಾಕಂದ್ರೆ ಆ ಕೇಂದ್ರೀಯ ಸದನದಲ್ಲಿ ನಾನು ನೋಡಿದ ಪ್ರಕಾರ ಯಾರು ಅಲ್ಲಿ ಕನ್ನಡ ಕೂಡ ಮಾತಾಡ್ಲಿಕ್ಕೆ ಆಗಲ್ಲ. ಅಲ್ಲಿ ಬರೇ ಹಿಂದಿ ಮತ್ತು ಇಂಗ್ಲಿಷ್ ಬೇರೆ ಬೇರೆ ಭಾಷೆಗಳಲ್ಲಿ ಮಾತಾಡ್ಬೇಕು ವಿನಃ ನಾವು ಹೋದ್ರೆ ಸ್ವಲ್ಪ ನಮಗೆ ವ್ಯವಹರಿಸಿಕೊಂಡು ತುಂಬಾ ಕಷ್ಟ ಇದೆ. ಇದನ್ನು ನಾವು ಅನುಭವಿಸಿಕೊಂಡು ಬಂದವರು. ಆದ ಕಾರಣ ಯಾರು ಕೂಡ ಇದು ಮಾಯಿಗೆಲ್ಲಾಗಿದೆ ನಮಗೂ ಕೂಡ ಬೇಗ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಸಾಧ್ಯ, ಸ್ವಲ್ಪ ತಾಳ್ಮೆ ಕೂಡ ಬೇಕು. ಯಾಕಂದ್ರೆ ಆ ವೆಂಕ ಇವರು ನಮ್ಮ ಶಿವಪ್ಪನ ಮತ್ತು ವೆಂಕಪ್ಪ ಯಾವಾಗ ನಮ್ಗೆ ನೆಕ್ಸ್ಟ್ ದೀಪಾವಳಿಯಲ್ಲಿ ಬರ್ಬೋದಾ, ಮತ್ತೊಂದು ದೀಪಾವಳಿ ನಮ್ಗೆ ಇದಕ್ಕೆ ಬರ್ಬೋದಾ, ಇಲ್ಲದಿದ್ರೆ ಸರ್ಕಾರವೇ ನಮ್ಗೆ ಏನಾದ್ರು ಒಂದು ದೊಡ್ಡ ಮಟ್ಟದ ಪರಿಹಾರ ಕೊಟ್ಟು ನಮ್ಗೆ ಇಲ್ಲಿಂದ ತಗೊಂಡು ಹೋಗ್ಬಿಟ್ಟು ನಮ್ಮ ಎಲ್ಲಾದ್ರೂ ಒಂದು ಆ ಪೇಟೆ ಪ್ರದೇಶಕ್ಕೆ ತಗೊಂಡು ಹೋಗ್ಲಿ ಅಂತ ತುಂಬಾ ಸಲ ನೋವನ್ನ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಕೂಡ ನಾನು ಅವರಿಗೆ ಸಾಂತ್ವನ ಹೇಳ್ತಾ, ಖಂಡಿತವಾಗಿ ಸಿದ್ದರಾಮಯ್ಯ ಸರ್ಕಾರದ ಮೇಲೆ ಭರವಸೆ ಇದೆ, ನೂರಕ್ಕೂ ನೂರು ಅದು ನಾವು ಮಾಡೇ ಮಾಡ್ತೇವೆ. ಆದ್ರೆ ಸ್ವಲ್ಪ ಆ ಸಮಯಗಳು ವ್ಯತ್ಯಾಸ ಆಗ್ಬೋದು, ಆದ್ರೆ ನೂರಕ್ಕೆ ನೂರು ಆಗ್ತದೆ. ಆದ್ರೆ ವಿಶೇಷವಾಗಿ ನಾವು ರಕ್ಷಿತ್ ಶಿವರಾಮರ ನೇತೃತ್ವದಲ್ಲಿ ಆ ಬೇರೆ ಬೇರೆ ನಮ್ಮ I F S ಮತ್ತು I A S ಅಧಿಕಾರಿಗಳನ್ನ ಬರೀ ಫೋನ್ ಅಲ್ಲ, ಯಾಕಂದ್ರೆ ನಾವು ಇವತ್ತು ಗುಂಡೂರಾವ್ ಸಾಹೇಬ್ರ ಹತ್ರ ನಾವು ಫೋನ್ ಮಾಡ್ತೀವಿ, ಅಂಜುಮ್ ಪರ್ವೀಸ್ ಅವರಿಗೆ ಫೋನ್ ಮಾಡಿದ್ದೇವೆ ಅಷ್ಟೇ. ಆದ್ರೆ ಅವರು ನಿರಂತರವಾಗಿ ನಾನು ನನ್ನ ಸಹಪಾಠಿ ಜೊತೆ ಹೇಳ್ತಾ ಇರ್ತೇನೆ, ಸರ್ಕಾರದಲ್ಲಿ ಯಾವುದೇ ರೀತಿಯ ಒಂದು ಆ ಕೆಲಸಗಳು ಎಲ್ಲಿ ಪೆಂಡಿಂಗ್ ಉಳಿದಿದೆಯೋ ಅದನ್ನು ತರುವಲ್ಲಿ ರಕ್ಷಿಸುವರ ಮತ್ತು ಬೇರೆ ಯಾರಿಗೂ ಕೂಡ ಆಗ್ತಾ ಇಲ್ಲ ಅಂತ ನಾನು ಇಪ್ಪತ್ನಾಲ್ಕು ವರ್ಷ ನಾವು ಕೂಡ ಸಾರ್ವಜನಿಕ ಒಂದು ಜಾಗಕ್ಕೆ ಬಂದಾಗಿದೆ. ನಾನು ನೋಡಿದ ಪ್ರಕಾರ ಎಂದು ಒಂದು ಕಚೇರಿಯಲ್ಲಿ ಕೂಡ ಒಂದು ಫೈಲ್ ಇದ್ರೆ ಅದನ್ನು ತರು ತರುವಲ್ಲಿ ತುಂಬಾ ಕೆಲಸವನ್ನು ಮಾಡಿದ್ದಾರೆ. ಇನ್ನೂ ಕೂಡ ಏಳು ಗ್ರಾಮದ ಸಮಸ್ಯೆಗಳೇನುಂಟು ಅದಕ್ಕೆ ಕೂಡ ಮುಕ್ತಿಯನ್ನ ನಾವು ನೀವೆಲ್ಲರೂ ಸೇರಿಕೊಂಡು ಸೇರಿಕೊಂಡು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಒಂದು ಚುನಾವಣಾ ಸಂದರ್ಭದಲ್ಲಿ ಇದೇ ವಿಚಾರವನ್ನು, ಯಾಕಂದ್ರೆ ನಾವುಗಳು ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ರಾಜಕೀಯ ಮಾತಾಡಬಾರ್ದು, ಆದ್ರೆ ನಾವು ಮಾತಾಡಲೇಬೇಕಾಗ್ತದೆ. ಈ ನಮ್ಮ ಒಂದು ಏಳು ಸಾವಿರ ಮತಗಳಿದೆ. ಬರೇ ಒಂದು ಭಾವನೆಗಳ ಮೇಲೆ ಬದುಕನ್ನ ಕಟ್ಕೊಂಡು ರಾಜಕೀಯ ಮಾಡಿದ ಉದಾಹರಣೆಗಳು ಬೆಳ್ತಂಗಡಿ ತಾಲೂಕಿನಲ್ಲಿ ಇದೆ. ಆದ್ರೆ ಇವತ್ತು ನಾವು ಭಾವನೆಗಳಲ್ಲ, ನಾವು ಅವರಿಗೆ ಬದುಕನ್ನ ಕಟ್ಕೊಂಡು ಇವತ್ತು ರಾಜಕಾರಣ ಮಾಡುವಂತ ವ್ಯವಸ್ಥೆಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಆದ್ದರಿಂದ ಇನ್ನೂ ಕೂಡ ಈ ತಳ ಸಮುದಾಯಗಳಿಗೆ ಯಾವ ರೀತಿಯೆಲ್ಲ ಕಾರ್ಯಕ್ರಮಗಳು ಸರ್ಕಾರದಿಂದ ಆಗ್ಬೇಕಾದದ್ದು ಉಂಟ, ಅದನ್ನೆಲ್ಲವನ್ನು ಈಡೇರಿಸುವ ನಾವೆಲ್ಲರೂ ಕೂಡ ಸಂಘಟಿತರಾಗಿ ಈ ಕೆಲಸವನ್ನು ಮಾಡುವ. ಉಳಿದ ಏಳು ಗ್ರಾಮಗಳ ಯಾರು ಫಲಾನುಭವಿಗಳಿದ್ದಾರೋ ಅವರನ್ನು ಕೂಡ ಇದೇ ಒಂದು ವೇದಿಕೆಯಲ್ಲಿ ತಂದು ಅಲ್ಲಿನ ಮೂಲಭೂತ ಸಮಸ್ಯೆಗಳು ಏನುಂಟ ಅದನ್ನು ಆಲಿಸಿ ಯಾವ ರೀತಿಯಲ್ಲಿ ಒಂದು ಒಂದು ಒಂದಕ್ಕೊಂದು ನಾವು ಮಾಡ್ಕೊಂಡು ಹೋದ್ರೆ, ಅದರ ಹಿಂದ್ಗಡೆ ಹೋದ್ರೆ ನೂರಕ್ಕೆ ನೂರು ನಾವು ಮೂರು ವರ್ಷದಲ್ಲಿ ಕೆಲಸ ಮಾಡಬಹುದು. ಯಾಕಂದ್ರೆ ನಾವು ಸುಲ್ಕೀರಿ ಮೊಗರದಲ್ಲಿ ಪಟ್ಟಂತ ಕಷ್ಟ ಖಂಡಿತವಾಗಿ ಮುಂದೊಂದು ಗ್ರಾಮದಲ್ಲಿ ಮಾಡ್ಲಿ ಬರ್ಲಿಕ್ಕೆ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಹತ್ತು ವರ್ಷ ತಗೊಂಡಿದ್ದೇವೆ, ನನ್ನ ಪ್ರಕಾರ ಇದು ಬರೀ ಒಂದು ವರ್ಷದಲ್ಲಿ ಮಾಡಬಹುದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾವು ಅವರ ಬೆನ್ಗಡೆ ಬೆನ್ನ ಹಿಂದ್ಗಡೆ ಹೋದ್ರೆ ಖಂಡಿತವಾಗಿ ಸುಲಭ ಆಗ್ತದೆ ಅಂತ ಹೇಳುತ್ತಾ ಈ ಒಂದು ಆ ವಿಶೇಷವಾಗಿ ಸತೀಶರಾಗಿರ್ಬೋದು, ನಮ್ಮ ವೆಂಕ ವೆಂಕಪಣ್ಣ ಆಗಿರ್ಬೋದು, ಮತ್ತು ನಮ್ಮ ಅಥಣಿಯಲ್ಲಿ ಪುಣದಲ್ಲಿ ಒಬ್ಬರು ಹೋಟೆಲ್ ಉದ್ಯಮಿ ಸದಾನಂದ ಅವರು ಕೂಡ ತುಂಬಾ ಖರ್ಚನ್ನು ಮಾಡಿದ್ದಾರೆ. ಅವರ ಕೈಯಿಂದ ಎರಡು ಮೂರು ಬಾರಿ ನಾವು ಬೆಂಗಳೂರಿಗೆ ಹೋಗುವಾಗ ಅವರ ಪಾಪ ಅವರನ್ನ ಕೈಯಿಂದ ಕೂಡ ಖರ್ಚು ಮಾಡಿಕೊಂಡು ತುಂಬಾ ಇದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ವಿಶೇಷವಾಗಿ ಎಲ್ಲರಿಗೂ ಕೂಡ ಈ ಒಂದು ವಿಚಾರಕ್ಕೆ ಹೋರಾಟ ಮಾಡಿ ಇವತ್ತು ಆ ಗ್ರಾಮಕ್ಕೆ ತರುವಲ್ಲಿ ನಾವೇ ಬರೇ ಒಂದು ಜನಪ್ರತಿಯಾಗಿ ಏನ್ ಮಾಡ್ಬೇಕು ಅದನ್ನು ಮಾಡ್ಬೋದು. ಆದ್ರೆ ಇವತ್ತು ಕೂಡ ಅದರಿಂದ ವಿಚಲಿತರಾಗದೆ ಇವತ್ತು ತನಕ ಅದನ್ನು ಹೋರಾಟ ಮಾಡಿಕೊಂಡು ಇಷ್ಟ ತನಕ ತಂದೆ ನಿಮ್ಗೆಲ್ಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಕೊಡುವುದು.